ಆಕಿ ಏನು ವಿದ್ಯೆ ಇಲ್ಲ ಬುದ್ಧಿ ಪಾಪ. ಏ ತುಂಗಕ್ಕ, ಬಾ ಬಾ, ಕೂಡ್ ಬಾ. ಏ, ಚಾ ಕುಡಿತೇನ? ಚಾ ಕುಡ್ದೇನ? ಚಾ ಏ ನಾವಲ್ಲಪ್ಪ, ಚಾ ಯಾಕ ಚಾ ಕುಡಿದ್ಬಿಟ್ಟು? ಇಲ್ಲ, ನಾನು ಏನಾದ್ರು ತಿಂದು ಚಾ ಕುಡಿತೀನಿ. ಅವರೆಲ್ಲ ಈಗಿಲ್ಲ. ನಾನು ಎಷ್ಟು ಮಿಸ್ ಮಾಡ್ಕೊಳಕತ್ತೀನಿ ಒಬ್ಬೊಬ್ಬರನ್ನಂದ್ರೆ ಎರಡೆರಡೇ ಸೀರೆ ಮೇಲೆ ಇಡೀ ಗಂಟು ಹಾಕ್ತಿದ್ರು ಸೀರೆ ಗಂಟು. ಈಗ ನಮ್ಮ ಶಾಲೆಗೆ ನೋಡಿದಾಗ ನಾನು ತೋ ತೋ ತೋ, ಏನು ಜೀವನ. ನಮಸ್ಕಾರ, ನಾನು ಗಂಗಾವತಿ ಪ್ರಾಣೇಶ್, ನನ್ನ ಸ್ನೇಹಿತ ಮಲ್ಲಪ್ಪ ಹೊಂಗಲ್. ಮಲ್ಲಪ್ಪ ಹೊಂಗಲ್ ಅವರು ಉತ್ತರ ಕರ್ನಾಟಕದ ಬೆಳಗಾವಿ ಭಾಗದ ವ್ಯಕ್ತಿ. ಇವರಿಗೆ ಅನೇಕ ಅಭಿಮಾನಿಗಳಿದ್ದಾರೆ. ಇಡೀ ಕರ್ನಾಟಕ ತುಂಬ ಇವರ ಮೊಬೈಲ್ ಮಲ್ಲಪ್ಪ ಅಲ್ಲ, ಮೊಬೈಲ್ ಮೊಬೈಲ್ ಮಲ್ಲಪ್ಪ ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲ ಸಬ್ಸ್ಕ್ರೈಬ್ ಆಗಬೇಕು.
ಹಾಂ ಸರ್.
ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಅಂಕಿ ಸಂಖ್ಯೆಯನ್ನು ಹೆಚ್ಚು ಮಾಡಿ ತಾವೆಲ್ಲರೂ ಇವರ ವಿಡಿಯೋಗಳನ್ನ ತಪ್ಪದೇ ನೋಡಬೇಕು. ಇವರ ವಿಡಿಯೋಗಳು ಪ್ರತಿ ವಾರಕ್ಕೊಂದು ಬಿಡ್ತಾರೆ. ಆ ಕಡೆ ಬೆಳಗಾವಿ ಜಿಲ್ಲೆಯ ಮತ್ತು ಇವರ ಸ್ವಂತ ಊರು ಧಾರವಾಡ, ಬೆಳಗಾವಿ ಮತ್ತು ಧಾರವಾಡ ಜಿಲ್ಲೆ ಎರಡೂ ಊರುಗಳ ಒಂದು ಭಾಷೆಯನ್ನು ಹಾಸ್ಯದ ಮೂಲಕ ಜನರಿಗೆ ಪರಿಚಯ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಧಾರವಾಡ ಧಾರವಾಡ ಜಿಲ್ಲೆ. ಧಾರ
ಬಹಳ ಅದ್ಭುತವಾದಂಥ ಕಲಾವಿದ. ನಾಟಕ ರಂಗದಲ್ಲಿ, ಸ್ಕಿಟ್ಗಳ ರಂಗದಲ್ಲಿ ಮತ್ತು ನಾಟಕಗಳಲ್ಲಿ ಅನೇಕ ರೀತಿಯ ಪ್ರೌಢಿಮೆಯನ್ನು ಮೆರೆದಿರ್ತಕ್ಕಂಥವ್ರು. ಇವರ mobile
Malla comedy YouTube channel.
mobile Malla comedy YouTube ಚಾನಲ್ಗೆ ದಯವಿಟ್ಟು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಆಗಿರಿ. ಪ್ರೆಸ್ ಬಟನ್ ಒತ್ತೋದ್ರ ಮೂಲಕ ಬೆಲ್ ಬಟನ್ ಒತ್ತಿ ಇವರನ್ನು ಪ್ರೋತ್ಸಾಹಿಸಿ, ಸಂಖ್ಯೆಯನ್ನು ಹೆಚ್ಚಿಸಿ. ಇವರ ಒಂದು ಹಾಸ್ಯವನ್ನು ಮನಸೆಳೆಯೋದ್ರಿಂದ ಆ ಭಾಗದ ಜನರ ಜೀವನದ ಪರಿಚಯ ಕೂಡ ಆಗ್ತದೆ ನಮಗೆ, ಅಲ್ಲಿ ಜನ ಹೇಗೆ ಅನ್ನೋದಕ್ಕೆ. ಹೀಗಾಗಿ ನಿಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ನಮಗೆಲ್ಲ ಕೊಟ್ಟಂಥ ಪ್ರೋತ್ಸಾಹವನ್ನು ನಮ್ಮ ಭಾಗದ ಕಲಾವಿದರಿಗೂ ಕೂಡ ಕೊಡಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಮತ್ತೊಮ್ಮೆ ತಾವು ಈ ಚಾನಲ್ಗೆ ಚಂದಾದಾರರಾಗಬೇಕಾಗಿ ಇಬ್ಬರು ನಿಮ್ಮನ್ನು ಬೇಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಸರ್.